ನೋಡಿ, Sakrebailu camp ಹೋದ್ರೆ ಸೂಪರ್ ಆಗಿರುವಂತ ಆನೆಯನ್ನ ನೋಡಬಹುದು. ಜೂನಿಯರ್ ಅರ್ಜುನ ಸಖತ್ತಾಗಿರುವಂತ ಆನೆ, ಏಜ್ ಹದಿನಾರು ವರ್ಷ, ಒಳ್ಳೆ ಹೈಟ್ ಇದ್ದಾನೆ ಇವಾಗ್ಲೇನೆ. ಮಾವುತನ ಹೆಸರು ಶಬಾಜ್ ಅಂತ. ಸಖತ್ತಾಗಿ ಟ್ರೈನ್ ಮಾಡಿದ್ದಾರೆ. ಯಾವ ರೀತಿ ಅಂದ್ರೆ ಹೇಳಿದಂತ ಕಮಾಂಡ್ ನ ಚಾಚು ತಪ್ಪದೆ ಪಾಲಿಸುವಂತ ಒಂದು ಆನೆ. ಕಾಲೆತ್ತುವುದು ಸಖತ್ತಾಗಿ, ಹಿಂದೆ ಮತ್ತೆ ಮುಂದೆ ಕಾಲು, ಫ್ರಂಟ್ ಅಂಡ್ ಬ್ಯಾಕ್ ಕಾಲನ್ನ ಎತ್ತುವುದು. ಸೊ ಈ ರೀತಿಯೆಲ್ಲ ಒಂದು ನಾನಾ ರೀತಿಯ ಅವರಿಗೆ ಅನುಕೂಲ ಮತ್ತೆ ಜನರು ನೋಡಿದ್ರೆ ಇಷ್ಟಪಡುವ ಹಾಗೇನೆ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ. ಎಸ್ ಹೌದು, ಮಾವುತನ ಕಮಾಂಡಿಗೆ ಆನೆಯು ಕೂಡ ಅದೇ ರೀತಿ ಹೇಳಿದ ಮಾತನ್ನ ಕೇಳಿದಾಗ ಅಲ್ಲಿದ್ದಂತ ಅಂದ್ರೆ ಬಂದಂತ ವೀಕ್ಷಕರೇನಿರ್ತಾರೆ, ಪ್ರವಾಸಿಗರು ನೋಡಿ ಬಹಳಷ್ಟು ಖುಷಿ ಆಗ್ಬಿಡ್ತಾರೆ. ದಂತ ನೋಡ್ತಿರ್ಬೋದು ಎಷ್ಟು ಚೂಪಾಗಿದೆ, ಒಳ್ಳೆ ಪರ್ಸನಾಲಿಟಿ. ಫ್ಯೂಚರ್ ನಲ್ಲಿ ಈ ಒಂದು ಆನೆ ಕೂಡ ಒಳ್ಳೆ ಕುಮ್ಕಿ ಆನೆಯಾಗಿ ರೆಡಿ ಮಾಡ್ಬೋದು. ಸಕ್ಕರೆ ಬೈಲ್ನಲ್ಲಿ ಒಂದು ಟಾಪ್ ಕುಮ್ಕಿ ಆನೆ ಅಂದ್ರೆ ಸಾಗರ್. ಸಾಗರ್ ಜೊತೆಗೆ ಬಹದ್ದೂರ್, ಬಾಲಣ್ಣ, ಸೋಮಣ್ಣ ಎಲ್ಲ ಆನೆಗಳು ಕೂಡ ಇದಾವೆ. ನೆಕ್ಸ್ಟ್ ಈ ಒಂದು ಆನೆಯನ್ನು ಕೂಡ ರೆಡಿ ಮಾಡಿದ್ರೆ ಸೂಪರ್ ಆಗಿರುತ್ತೆ. ನೋಡಿ ಯಾವ ರೀತಿ ಕಮಾಂಡ್ ಅನ್ನ ಪಾಲಿಸ್ತಾನೆ ಜೂನಿಯರ್ ಅರ್ಜುನ, ನೋಡಕ್ಕೇನೆ ಬಹಳಷ್ಟು ಖುಷಿ ಆಗ್ಬಿಡುತ್ತೆ. ಕಂಪ್ಲೀಟ್ ಒಂದು ಕಮಾಂಡ್, ಕಾಲೆತ್ತುವುದು, ಹಿಂದೆ ಮತ್ತೆ ಮುಂದೆ ಕಾಲು, ಆ ರೀತಿ ಟ್ರೈನಿಂಗ್ ಮರಿಯಿಂದನೇ ಹೇಳ್ಕೊಟ್ಟಿದ್ದಾರೆ. ಸಖತ್ತಾಗಿರುತ್ತೆ. ಮತ್ತೆ ಇಲ್ಲಿ ಸಾಕಷ್ಟು ಹೆಣ್ಣಾನೆಗಳು ಮತ್ತೆ ಮರಿ ಆನೆ ಕೂಡ ಎರಡಿದಾವೆ. ಬಹಳಷ್ಟು ಕ್ಯೂಟ್ ಆಗಿರುತ್ತೆ. ಮತ್ತೆ ಆನೆಗಳಿಗೆ ಸ್ನಾನವನ್ನು ಕೂಡ ಮಾಡಿಸ್ಬೋದು. ಬೆಳಗ್ಗೆ ಎಂಟೆಂಟುವರೆಗೆ ಓಪನ್ ಆದ್ರೆ ಒಂದ್ ಗಂಟೆ ತನಕ ಕ್ಯಾಂಪ್ ಇರುತ್ತೆ.